ನಮಸ್ಕಾರ ವೀಕ್ಷಕರೇ, ನಮ್ಮ ಅಮೋಘ ಸಿದ್ಧಿ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ನೋಡಿ ವೀಕ್ಷಕರೇ, ಇವತ್ತಿನ ಒಂದು ಸಂಚಿಕೆಯಲ್ಲಿ ಏನಪ್ಪ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಮೊದಲದಾಗಿ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೆಲ್ಲ ಹಂಚಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ವೀಕ್ಷಕರೇ. ಆಯಿತಾ? ನಿಮ್ಮದು ಯಾವುದೇ ಸಮಸ್ಯೆ ಇದ್ರೂ, ಎಂಥದ್ದೇ ಸಮಸ್ಯೆ ಇದ್ರೂ, ಯಾವುದೇ ರೀತಿಯಾದಂತಹ ಗುಪ್ತ ಸಮಸ್ಯೆ ಇದ್ರೂ ಡಿಸ್ಪ್ಲೇನಲ್ಲಿ ಕಾಣ್ತಿರುವಂತಹ ಗುರುಜಿ ನಂಬರ್ಗೆ ಕಾಲ್ ಮಾಡಿ. ನಿಮ್ಮದು ಯಾವುದೇ ತರಹದ ಸಮಸ್ಯೆ ಇದ್ರೂ ಪರಿಹಾರ ಮಾಡಿಕೊಡ್ತಾರೆ. ನೋಡಿ ವೀಕ್ಷಕರೇ, ಸ್ತ್ರೀ ಪುರುಷ ಸಂಭೋಗ ವಶೀಕರಣ ಮಾಡ್ಕೊಳ್ಳೋದು ಯಾವ ರೀತಿ ಅಂದರೆ ನೋಡಪ್ಪ, ಒಂದು ಬಿಳಿ ಹಾಳೆಯನ್ನು ತಗೊಂಡು ಅದರ ಮೇಲೆ ನಿಮ್ಮ ಹೆಸರು, ಅದರ ಕೆಳಭಾಗದಲ್ಲಿ ಓಂ ಚಿಹ್ನೆ ಹಾಕಿ, ಅದರ ಕೆಳಭಾಗದಲ್ಲಿ ನೀವು ಯಾರನ್ನು ಇಷ್ಟಪಡ್ತಾ ಇದ್ದೀರಾ ಅವರ ಹೆಸರನ್ನು ಬರಿಬೇಕಾಗುತ್ತೆ. ಅವರ ಹೆಸರನ್ನು ಬರೆದಾದ ನಂತರ ಆ ಒಂದು ಏನಿದೆ ನಿಮ್ಮ ಹೆಸರು ಹಾಗೂ ಓಂ ಚಿಹ್ನೆ ಹಾಗೂ ನಿಮ್ಮ ಪ್ರೇಯಸಿಯ ಹೆಸರನ್ನು ಬರೆದಿರ್ತೀರಲ್ಲ, ಅದರ ಹಿಂಭಾಗದಲ್ಲಿ ಒಂದು ಡಿಸ್ಪ್ಲೇನಲ್ಲಿ ಕಾಣ್ತಿರುವಂತಹ ಮಂತ್ರವನ್ನು ಬರೀಬೇಕಾಗತ್ತೆ. ಓಂ ಶ್ರೀ ಕ್ಲೀಂ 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 ಬ್ರೀಂ ಬ್ರೀಂ ಭಟ್ ಸ್ವಾಹ. ಓಂ ಶ್ರೀ ಕ್ಲೀಂ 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 ಬ್ರೀಂ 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 ಭಟ್ ಸ್ವಾಹ. ಈ ಒಂದು ಮಂತ್ರವನ್ನು ಬರೆದಾದ ನಂತರ ಆ ಒಂದು ಮಂತ್ರವನ್ನು ನೀವು ಬರೀತಾನೆ 21 ಬಾರಿ ಪಠಣೆಯನ್ನು ಮಾಡಬೇಕಾಗುತ್ತೆ. ಪಠಣೆಯನ್ನು ಮಾಡಾದ ನಂತರ ಆ ಒಂದು ಏನಿದೆ ಬಿಳಿ ಹಾಳೆ, ಅದು ನಿಮ್ಮ ಹತ್ರ 3 ಗಂಟೆ ಗಂಟ ಇರಬೇಕು. 3 ಗಂಟೆ ಗಂಟ ಇಟ್ಕೊಂಡಾದ್ಮೇಲೆ ಏನಿದೆ, ಎಲ್ಲಿ ನೀವು ಕುತ್ಕೊಂಡು ಈ ಒಂದೆಲ್ಲ ತಂತ್ರವನ್ನು ಮಾಡಿದ್ರಿ ಅದೇ ಜಾಗದಲ್ಲಿ ಕುತ್ಕೊಂಡು ಅದನ್ನು ಸುಟ್ಟು ಬೂದಿ ಮಾಡಿ ಅವರು ಯಾವ ಯಾವ ಜಾಗದಲ್ಲಿ ಓಡಾಡ್ತಾರೋ ಆ ಜಾಗದಲ್ಲಿ ಹಾಕಿ ವೀಕ್ಷಕರೇ. ಅವರು ಅದು ಆಟಿದೆ ಅಂತ ನಿಮ್ಗೇನಾದರೂ ಕನ್ಫರ್ಮೇಷನ್ ಆದರೆ ನೋಡಿ ವೀಕ್ಷಕರೇ, ಕೇವಲ ಒಂದೇ ಒಂದು ನಿಮಿಷದಲ್ಲಿ ನಿಮ್ಮ ಹತ್ರ ಓಡಿ ಬರ್ತಾರೆ ವೀಕ್ಷಕರೇ ಅವರು. ಆಯಿತಾ? ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೆಲ್ಲ ಹಂಚಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ವೀಕ್ಷಕರೇ. ಡಿಸ್ಪ್ಲೇನಲ್ಲಿ ಕಾಣ್ತಿರುವಂಥ ಗುರುಜಿ ನಂಬರ್ಗೆ ಕಾಲ್ ಮಾಡಿ. ಯಾವುದೇ ಒಂದು ಸಮಸ್ಯೆ ಇದ್ರೂ ಪರಿಹಾರ ಮಾಡಿಕೊಡ್ತಾರೆ. ನಮಸ್ಕಾರ, ಧನ್ಯವಾದಗಳು ವೀಕ್ಷಕರೇ.